ನಮಸ್ತೆ. ಧಮ್ಮಪದ ಸರಣಿಯಲ್ಲಿ ಮುಂದಿನ ಒಂದೆರಡು ಗಾಥೆಗಳನ್ನು ಓದ್ತೇನೆ. ದೂರಂಗಮಂ ಏಕಚರಂ ಅಸರೀರಂ ಗುಹಾಶಯಂ ಯೇ ಚಿತ್ತಂ ಸಂಯಮಿಸ್ಸಂತಿ ಮೋಕ್ಷಂತಿ ಮಾರಬಂಧನ. ಅಂದರೆ ಈ ಚಿತ್ತವನ್ನು ಯಾರು ಪಳಗಿಸ್ತಾರೋ ಅಥವಾ ನಿಯಂತ್ರಣ ಮಾಡಿಕೊಳ್ತಾರೋ ಅವರು ಮಾರನ ಬಂಧನದಿಂದ, ಮೋಹದ ಬಂಧನದಿಂದೆಲ್ಲ ಮುಕ್ತರಾಗ್ತಾರೆ, ಬಿಡುಗಡೆಯನ್ನು ಪಡೀತಾರೆ ಅಂತನ್ನೋದು. ಇದು ಚಿತ್ತವರ್ಗ ಅಂತಲೇ ಈ ವರ್ಗಕ್ಕೆ ಹೆಸರಿದೆ. ಮುಂದಿನದ್ದೊಂದು ನೋಡಿ. ಅನವಟ್ಟಿತ ಚಿತ್ತಸ್ಸ ಸದ್ಧಮ್ಮಂ ಅವಿಜಾನತೋ ಪರಿಪ್ಲವಪಸಾದಸ್ಸ ಪಞ್ಞಾನ ಪರಿಪೂರತಿ. ಅಂದರೆ ಧರ್ಮದ ಬಗ್ಗೆ ಅರಿವಿಲ್ಲದಿದ್ದರೆ, ಧರ್ಮದ ಬಗ್ಗೆ ಅಚಲವಾದ ನಂಬಿಕೆ ಇಲ್ಲದಿದ್ದರೆ ಅಂಥವನ ಜ್ಞಾನ ಅಥವಾ ಪ್ರಜ್ಞೆ ಎಂದೆಂದಿಗೂ ಪರಿಪೂರ್ಣವಾಗುವುದಿಲ್ಲ ಅಂತ. ಇನ್ನೊಂದು ಅಲ್ಲೇ ಇರುವಂಥದ್ದು, ಅನವಸ್ಸುತ ಚಿತ್ತಸ್ಸ ಅನನ್ವಾಹತ ಚೇತಸೋ ಪುಣ್ಯಪಾಪಪಹೀನಸ್ಸ ನತ್ಥಿ ಜಾಗರತೋ ಭಯಂ. ಅಂದರೆ ಆಗ ಹೇಳಿದ್ದಕ್ಕೆ ಸರಿ ವಿರುದ್ಧವಾಗಿ, ಅಂದರೆ ಯಾರ ಮನಸ್ಸು ಕಾಮ ಮೋಹಗಳಿಂದೆಲ್ಲ ಕೂಡಿರುವುದಿಲ್ಲವೋ, ಮುಕ್ತವಾಗಿರ್ತದೋ, ವೈರದ್ವೇಷ ಎಲ್ಲ ಇಲ್ಲದಿರುವುದಿಲ್ಲ ಇಲ್ಲದಿರುವುದೋ ಅಂಥವರು ಜಾಗೃತರಾಗಿರ್ತಾರೆ ಮತ್ತು ಅವರು ಯಾವತ್ತೂ ಭಯಭೀತರಾಗುವುದಿಲ್ಲ ಅನ್ನುವಂಥದ್ದು. ಇದಕ್ಕೆ ಹಿನ್ನೆಲೆಯಾದ ಘಟನೆಯಲ್ಲಿ ಕೂಡ ಒಬ್ಬ ತನ್ನ ಗತಜನ್ಮದ ಕರ್ಮದ ಫಲಗಳಿಂದ ವಿನಾಯಿತಿಯನ್ನು ಪಡೆಯುವುದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅರ್ಹಂತನಾದವನು ಕೂಡ ಅವನು ಗತಜನ್ಮದ ಫಲದಿಂದ ವಿನಾಯಿತಿಯನ್ನು ಪಡೆಯುವುದಿಲ್ಲ, ಆದರೆ ಹೊಸದಾಗಿ ಕರ್ಮದ ಫಲಗಳನ್ನು ಶೇಖರಿಸುವುದಿಲ್ಲ ಅಷ್ಟೇ ಅನ್ನುವಂಥದ್ದು. ಆಮೇಲೆ ಇನ್ನೊಂದು ಗಾಥೆ ನೋಡುವ. ದಿಸೋ ದಿಸಂ ಯಂ ತಂ ಕೈರಾ ವೇರಿ ವಾ ಪನವೇರಿನಂ ಮಿಚ್ಛಾಪಣಿಹಿತಂ ಚಿತ್ತಂ ಪಾಪಿಯೋನಂ ತಥೋ ಕರೇ. ಅಂದರೆ ಇದು ಸರಿಯಾದ ಮಾರ್ಗದರ್ಶನ ಇಲ್ಲದಿದ್ದರೆ, ತಪ್ಪು ನಿರ್ದೇಶನ ಪಡೆದರೆ ಅದು ಹಾನಿಯನ್ನು ಉಂಟು ಮಾಡ್ತದೆ ಅನ್ನುವಂಥದ್ದು. ಇಲ್ಲಿ ಕೂಡ ಇದಕ್ಕೆ ಹಿನ್ನೆಲೆಯಾಗಿರುವಂತಹ ಘಟನೆಯ ವಿವರದಲ್ಲಿ ಕೂಡ ಒಬ್ಬ ಶ್ರೀಮಂತ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಕರ್ಮಫಲದಿಂದ ಆತ ಮರಣ ಹೊಂದುವಂತಹ ಒಂದು ಸನ್ನಿವೇಶ ಬರ್ತದೆ. ಬಾಣದಿಂದ ಆಕಸ್ಮಿಕವಾಗಿ ಬಾಣದಿಂದ ಮರಣ ಹೊಂದುವಂತಹ ಸನ್ನಿವೇಶ ಬರ್ತದೆ. ಅದಕ್ಕೆ ಕಾರಣ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಫಲ ಅಂತ ಬುದ್ಧದೇವ ಹೇಳ್ತಾನೆ.
ಆಮೇಲೆ ಮುಂದಿನ ವರ್ಗ ಇದು ಪುಷ್ಪವರ್ಗ ಅಂತ, ಹೂವಿಗೆ ಅಥವಾ ಪುಷ್ಪಬಾಣಕ್ಕೆಲ್ಲ ಸಂಬಂಧಿಸಿದಂತಹ ಗಾಥೆಗಳಿದೆ ಇಲ್ಲಿ. ಸೇಕೋ ಪತವಿಂ ವಿಚ್ಛೇಸ್ಸತಿ ಯಮಲೋಕಂಚ ಇಮಂ ಸದೇವಕಂ ಸೇಖೋ ಧಮ್ಮಪದಂ ಸುದೇಸಿತಂ ಹುಸಲೋ ಪುಷ್ಪ ಪುಪ್ಪಮಿವ ಪಚೇಸ್ಸತಿ. ಅಂದರೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ತರಬೇತಿಯನ್ನು ಪಡೆದಂತಹ ಶಿಷ್ಯ ಈ ಭೂಲೋಕವನ್ನು ಮತ್ತು ಯಮಲೋಕದ ಜೊತೆಗೆ ದೇವಲೋಕವನ್ನು ಸಹ ಜಯಿಸುವನು. ಹೇಗೆ ಅಂದರೆ, ಕುಶಲಿಯಾದ ಮಾಲೆಗಾರನು ಉತ್ತಮೋತ್ತಮ ಹೂಗಳನ್ನು ಆಯ್ಕೆ ಮಾಡಿಕೊಂಡು ಹೆಚ್ಚು ಸಾರ್ಥಕವಾದ ಹೂಮಾಲೆಯನ್ನು ಕಟ್ಟುವಂತೆಯೇ ಇಂತಹ ಯೋಗ್ಯನಾದ ಶಿಷ್ಯ ಧರ್ಮ ಮಾರ್ಗವನ್ನು ಅತ್ಯುತ್ತಮವಾಗಿ ಪರಿಶೀಲಿಸಿ ಆ ಧರ್ಮ ಮಾರ್ಗವನ್ನು ಸಾರ್ಥಕಗೊಳಿಸುವನು ಅಂತ. ಅಂದರೆ ಈ ಇಲ್ಲಿ ನೀಡಿರುವಂತಹ ಟಿಪ್ಪಣಿಯ ಪ್ರಕಾರ ದೇವತೆಗಳು ಕೂಡ ತಮ್ಮ ಗತಕಾಲದ ಕರ್ಮಗಳ ಪರಿಣಾಮಗಳನ್ನು ಅನುಭವಿಸುತ್ತಾರೆ, ಅವರು ಕೂಡ ಮರಣಕ್ಕೆ ಅಧೀನರು ಅಂತ ಅನ್ನುವ ಒಂದು ವಿವರಣೆಯನ್ನು ಕೂಡ ಇಲ್ಲಿ ನಾವು ಕಾಣ್ತೇವೆ. ಮತ್ತು ಯಮಲೋಕದ ಕಲ್ಪನೆ ಕೂಡ ಹಾಗೆ ನಾಲ್ಕು ದುರ್ಗತಿಗಳನ್ನು ಕುರಿತದ್ದು, ನರಕ, ಪ್ರಾಣಿಲೋಕ, ಪ್ರೇತ, ಅಸುರಲೋಕ ಅಂತ. ಬೌದ್ಧ ದರ್ಶನದ ಪ್ರಕಾರ ನರಕಲೋಕ ಎಂಬುದು ಶಾಶ್ವತವಲ್ಲ. ಇತರೆ ಲೋಕಗಳಲ್ಲಿ ಜೀವಿಗಳು ತಮ್ಮ ಹಿಂದಿನ ಕರ್ಮಗಳ ಫಲಗಳ ಪರಿಣಾಮವಾಗಿ ಸಂಕಟಪಡುತ್ತಿರುವಂತೆಯೇ ಇದು ನೋವಿನ ಸ್ಥಿತಿಯಾಗಿದೆ. ಒಂದು ಮುಂದಿನದು ಬಹಳ ಒಳ್ಳೆಯ ಒಂದು ಪದ್ಯ ನೋಡಿ. ಯಥಾಪಿ ಭಮರೋ ಪುಪ್ಪಂ ವಣ್ಣಗಂಧಮಹೇಠಯಂ ಫಲೇತಿ ರಸಮಾದಾಯ ಏವಂ ಗಾಮೇ ಮುನೀಚರೇ. ಅಂದರೆ ಈ ಭ್ರಮರ ಅಥವಾ ಜೇನುಹುಳು ಹೂವಿನ ಬಣ್ಣ ಗಂಧಕ್ಕೆ ಯಾವ ಹಾನಿಯನ್ನೂ ಮಾಡದೆ ಮಕರಂದ ಜೇನುತುಪ್ಪವನ್ನು ಸಂಗ್ರಹಿಸುವಂತೆಯೇ ಸನ್ಯಾಸಿ ಬಿಕ್ಕುಗಳು ಹಳ್ಳಿಯಲ್ಲಿ ಯಾರಿಗೂ ಅನನುಕೂಲ ಹಾನಿಯಾಗದಂತೆ ಸಂಚರಿಸಬೇಕು, ವರ್ತಿಸಬೇಕು. ನಮಗೆಲ್ಲ ಗೊತ್ತಿರುವಂತೆ ಈ ಭ್ರಮರ ಹೂವಿನ ಮಕರಂದವನ್ನು ಅಥವಾ ಮಧುವನ್ನು ಹೀರುವಂತಹ ಒಂದು ರೂಪಕ ಬಹಳ ಪ್ರಸಿದ್ಧವಾದಂತಹ ಒಂದು ರೂಪಕ ಅದು. ಬೇರೆ ಬೇರೆ ಕವಿಗಳು ಕೂಡ ಆನಂತರದ ವರ್ಷಗಳಲ್ಲಿ ಅದನ್ನು ಬಳಸಿದ್ದುಂಟು. ಮುಂದಿನದ್ದು ನೋಡಿ, ಚೆನ್ನಾಗಿದೆ ಇದು ಕೂಡ ಪುಷ್ಪ ವರ್ಗದಲ್ಲೇ ಬರುವುದರಿಂದ. ಯಥಾಪಿ ರುಚಿರಂ ಪುಪ್ಪಂ ವರ್ಣವಂತಂ ಅಗಂಧಕಂ ಏವಂ ಸುಭಾಸಿತಾ ವಾಚ ಅಫಲಾಹೋತಿ ಅಕುಬ್ಬತೋ.
ಪುಷ್ಪ ನೋಡುವುದಕ್ಕೆ ನಯನ ಮನೋಹರ ಅಥವಾ ಸುಂದರವಾಗಿ ಕಂಡರೂ ಅದು ಸುವಾಸನೆ ರಹಿತವಾದದ್ದು. ಹಾಗೆಯೇ ನಾವು ಮಾತನಾಡುವ ಮಾತುಗಳು ನುಡಿಗಳನ್ನು ಪರಿಪಾಲಿಸದಿದ್ದರೆ ನಿಷ್ಫಲವಾಗುತ್ತದೆ. ಅಂದರೆ ಸುವಾಸನೆ ರಹಿತವಾದ ಹೂವು ನಿಷ್ಫಲ ಅಂತ ನಾವೇನು ಅಂದುಕೊಳ್ತೇವೆ, ಅದೇ ರೀತಿ ನಾವು ಮಾತಾಡುವಂತಹ ಮಾತುಗಳು ಕೂಡ ಅದು ಪರಿಣಾಮಕಾರಿಯಾಗಿರಬೇಕು, ಪರಿಪಾಲಿಸುವಂತಹ ಮಾತುಗಳನ್ನೇ ಆಡಬೇಕು, ಅಲ್ಲದಿದ್ದರೆ ಅದು ಕೂಡ ನಿಷ್ಪ್ರ ನಿಷ್ಪ್ರಯೋಜಕ ಅಂತ. ಅದರ ಇನ್ನೊಂದು ಹೇಳಿಕೆ ಅಂದರೆ, ಹೂಗಳು ಮನೋಹರವಾಗಿದ್ದರೆ ಅದರ ಜೊತೆಗೆ ಪರಿಮಳವೂ ಇದ್ದರೆ ಅದು ಹೇಗೆ ಹೆಚ್ಚು ಪ್ರಯೋಜನಕಾರಿ, ಅದೇ ರೀತಿ ನಮ್ಮ ಮಾತುಗಳು ಕೂಡ ಪರಿಪಾಲನೆ ಮಾಡುವಂತಹ ಮಾತುಗಳನ್ನೇ ನಾವು ಆಡಿದರೆ, ನಾವು ಆಡಿದ್ದನ್ನೇ ಪರಿಪಾಲನೆ ಮಾಡಿದರೆ ಯೋಗ್ಯವಾಗಿರ್ತದೆ ಅಂತ ಹೇಳುವಂಥ ಇನ್ನೊಂದು ಗಾಥೆ ಹೀಗಿದೆ. ಯಥಾಪಿ ರುಚಿರಂ ಪುಪ್ಪಂ ವರ್ಣವಂತಂ ಸುಗಂಧಕಂ ಏವಂ ಸುಭಾಸಿತಾ ವಾಚಾ ಸಫಲಾ ಹೋತಿ ಕುಬ್ಬತೋ. ಮೇಲಿನದರಲ್ಲಿ ಅಫಲ, ಇಲ್ಲಿ ಸಫಲ. ಆಮೇಲೆ ಇನ್ನೊಂದು ಗಾಥೆಯನ್ನು ನೋಡಿ. ಯಥಾಪಿ ಪುಪ್ಪರಾಸಿಂಹ ಕೈರಾಮಾಲಾ ಗುಣೇ ಬಹು ಏವಂ ಜಾತೇನ ಮಚ್ಚೇನ ಕರ್ತಬ್ಬಂ ಕುಸಲಂ ಬಹುಂ. ಹೇಗೆ ಪುಷ್ಪದ ರಾಶಿಯಿಂದ ಹಲವಾರು ಬಗೆಯ ಹೂಮಾಲೆಗಳನ್ನು ಕಟ್ಟಬಹುದೋ ಹಾಗೆಯೇ ಹುಟ್ಟು ಸಾಯುವ ಮಾನವನು ಸಹ ಮಾಡಬಹುದಾದ ಹಲವಾರು ಕುಶಲ ಕೆಲಸಗಳು ಇರ್ತವೆ ಅಂತ. ಇದಕ್ಕೆ ಹಿನ್ನೆಲೆಯಾಗಿ ಒಂದು ಘಟನೆಯನ್ನು ಹೇಳ್ತಾರೆ. ವಿಶಾಖ ಎನ್ನುವವಳು ತನ್ನ ಹಿಂದಿನ ಜನ್ಮದ ಒಂದು ಆಕೆಯ ಬಯಕೆಯ ಈಡೇರಿಕೆಯನ್ನು ಪೂರೈಸಿದ್ದಾಳೆಂದು ಹೇಳಿದನು ಮತ್ತು ಜೊತೆಗೆ ಎಲ್ಲರೂ ಪುಣ್ಯ ಕಾರ್ಯಗಳನ್ನು ಮಾಡಬೇಕೆಂದು ಹೇಳಿದನು. ಅಂದರೆ ಒಬ್ಬಾಕೆ ವಿಶಾಖ ಅನ್ನುವವಳ, ವಿಶಾಖ ಅಥವಾ ವಿಶಾಖ ಅನ್ನುವವಳ ಪೂರ್ವಜನ್ಮದ ಉಲ್ಲೇಖವನ್ನು ಕೂಡ ಇಲ್ಲಿ ಭಗವಾನ್ ಬುದ್ಧ ಮಾಡ್ತಾನೆ. ಮುಂದಿನ ವಿಡಿಯೋದಲ್ಲಿ ನೋಡುವ.